ನಮಸ್ಕಾರ ವೀಕ್ಷಕರೇ, ಭಾವಸಿಂಚನ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ಇವತ್ತೊಂದು ವಿಶೇಷತೆ, ನಮ್ಮ ಕುಣಿಗಲ್ ಟೌನ್ನಿಂದ ಸುಮಾರು 1.5 ಕಿಲೋಮೀಟರ್ ದೂರದಲ್ಲಿರುವಂಥ ಒಂದು ಮಲ್ಲಘಟ್ಟ ಗ್ರಾಮದಲ್ಲಿ ಒಂದು ದೇವಸ್ಥಾನ ಇದೆ, ಬಸವೇಶ್ವರ ಉದ್ಭವ ಬಸವೇಶ್ವರ ಸ್ವಾಮಿ ದೇವಸ್ಥಾನ. ಅದೇನು ವಿಶೇಷತೆ ಏನು ಅಂತಂದರೆ, ಒಂದು ಬರ್ಸಿ ಮರ, ಆ ಬರ್ಸಿ ಮರದ ಕೆಳಗೆ ಆ ಬಿಟ್ಟಂಥ ಬೇರುಗಳಲ್ಲಿ ಒಂದು ದೇವಸ್ಥಾನ ನಿರ್ಮಾಣ ಆಗಿದೆ. ಸುಮಾರು 90 ವರ್ಷದ ಒಂದು ಮರ ಇದು, ಬರ್ಸಿ ಮರ ಅಂದ್ಬಿಟ್ಟಿದೆ. ಆ ವಿಶೇಷತೆ ಇವತ್ತು ಸೋಮವಾರ ವಿಜೃಂಭಣೆಯಿಂದ ಒಂದು ಪೂಜೆ ಕಾರ್ಯಕ್ರಮ ನಡೀತದೆ ಇಲ್ಲಿ. ಬನ್ನಿ ವೀಕ್ಷಕರೇ, ಹೋಗೋಣ, ಆ ದೇವಸ್ಥಾನ ನೋಡೋಣ ಯಾವ ರೀತಿ ಇದೆ, ಒಂದು ವಿಶೇಷತೆ ಇದೆ ಇಲ್ಲಿ. ಅಲ್ಲಿ ಗ್ರಾಮಸ್ಥರಿದ್ದಾರೆ, ಆ ಗ್ರಾಮಸ್ಥರನ್ನು ಮಾತಾಡ್ಸೋಣ, ಇಲ್ಲಿ ಏನೇನು ವಿಶೇಷತೆ ಇದೆ. ಮತ್ತು ಇನ್ನೊಂದು ಅಂದರೆ, ಆ ಬೇರಿಂದನೇ ಒಂದು ದೇವಸ್ಥಾನ ಸೃಷ್ಟಿಯಾಗಿದೆ. ಬೇರೆ ಗೋಡೆಗೆ ಒಂದು ಸಣ್ಣ ಒಂದು ದೇವಸ್ಥಾನ ಇದ್ದಿತ್ತು, ಆ ಬೇರಿಂದ ತಡೆಗಟ್ಕೊಂಡು ಅದು ನಿಂತಿದೆ ಅದು. ಬನ್ನಿ ವೀಕ್ಷಕರೇ, ನೋಡೋಣ ಯಾವ ರೀತಿ ಇದೆ ಅದು. ಭಾಳ ಅದು ನಂಬಲಿಕ್ಕೆ ಅಸಾಧ್ಯ, ಆ ಥರ ಒಂದು ದೇವಸ್ಥಾನ. ಬನ್ನಿ ವೀಕ್ಷಕರೇ, ನೋಡೋಣ.
ಸರ್ ನಮಸ್ಕಾರ.
ನಮಸ್ಕಾರ ಸರ್. ನಮಸ್ಕಾರ, ಬನ್ನಿ ಸರ್.
ಎಲ್ಲ ಮಲ್ಲಘಟ್ಟ ಗ್ರಾಮಸ್ಥರು.
ಹೌದು ಸರ್.
ಸರ್ ನಿಮ್ಮ ಹೆಸರು?
ಶಿವಣ್ಣ.
ಈ ದೇವಸ್ಥಾನದ ಬಗ್ಗೆ ಒಂದು ವಿಶೇಷತೆ ಅನ್ನಿಸ್ತು, ಒಂದು ವಿಡಿಯೋ ಮಾಡೋಣ ಅಂತ ಬಂದಿದ್ದೀವಿ ಸರ್.
ಹೌದು ಸರ್. ಒಳ್ಳೇದಾಯ್ತು ಸರ್.
ಇವ್ರು ದೊಡ್ಡಯ್ಯನವರು ಸ್ವಾಮಿ.
ಇವ್ರ ಮಗರವರೇ, ಮಗರು ಮಾಡ್ತಾರೆ
ನೋಡಿ ವೀಕ್ಷಕರೇ, ಇದೇ ಒಂದು ಮಲ್ಲಘಟ್ಟ ಗ್ರಾಮ. ಆ ಮಲ್ಲಘಟ್ಟ ಗ್ರಾಮದಲ್ಲಿರುವಂಥ ಇದು ಉದ್ಭವ ಬಸವಣ್ಣ ದೇವಾಲಯ ಪುಣ್ಯಕ್ಷೇತ್ರ ಮಲ್ಲಘಟ್ಟ. ಇದ್ರ ಬಗ್ಗೆ ಒಂದು ಹೆಚ್ಚಿನ ವಿಶೇಷತೆ ಏನು ಅಂತ ತಿಳಿಸ್ಕೊಡ್ಲಿಕ್ಕೆ ಇಲ್ಲಿ ಒಂದು ಅರ್ಚಕರಿದ್ದಾರೆ, ಈ ದೇವಸ್ಥಾನದ ಅರ್ಚಕರು, ಮತ್ತೆ ಈ ಊರಿನ ಹಿರಿಯರಾದ ಶಿವಣ್ಣವರಿದ್ದಾರೆ. ಬನ್ನಿ ವೀಕ್ಷಕರೇ, ಅವ್ರ ಬಗ್ಗೆ ಕೇಳೋಣ. ನಮಸ್ಕಾರ ಶಿವಣ್ಣವರೇ.
ನಮಸ್ಕಾರ ಸರ್. ನಮಸ್ಕಾರ ಬೈ ಸರ್. ನಮಸ್ಕಾರ ಬೈ
ಏನ್ ಈ ದೇವಸ್ಥಾನದ ವಿಶೇಷತೆ ಏನಿದೆ
ಸರ್? ಉದ್ಭವ ಬಸವಣ್ಣ ಅಂತ ಇದು ಮಲ್ಲಘಟ್ಟ ಗ್ರಾಮಸ್ಥರಲ್ಲಿ. ಇದು ಕಾಲಿಂದ ಜಮಾನಿಂದ ಬಹಳ ವರ್ಷದಿಂದ ಐತೆ. ಇದು ಒಳ್ಳೇದಾಗತ್ತೆ ಅರ್ಕೆ ಮಾಡ್ಕೊಂಡೆ.
ಎಷ್ಟು ವರ್ಷದಿಂದ ಇದೆ?
ಇದಾಗಲೇ ಒಂದು 80 ವರ್ಷದಿಂದ ಐತೆ ಸರ್.
80 ವರ್ಷದಿಂದ. ಈ ಮರ ಎಷ್ಟು ವರ್ಷದ್ದು ಇದು?
80 ವರ್ಷ ಇದು ಆಲೆ.
ನಾನು 90 ವರ್ಷ ಅಂತ ಕೇಳ್ಪಟ್ಟೆ.
ಹಾಂ ಹಾಂ ಹೌದು ಸರ್.
ಇದು 90 ವರ್ಷದ ಮರ. ಬಟ್ ಒಂದು ವಿಶೇಷತೆ ಅನಿಸ್ತದೆ, ಏನ್ ಮರದ ಬೇರುಗಳಲ್ಲೇ ಒಂದು ಕಟ್ಟಡ ನಿರ್ಮಾಣ ಆಗಿದೆ ಇಲ್ಲಿ.
ಹೌದು ಸರ್. ಮರದ ಬೇರಲ್ಲೇ ಕಂಬ ಮಾಡ್ಕೊಂಡಿದೆ, ಮರದ ಬೇರ್ನಲ್ಲೇ ಬಾಗಿಲು ಮಾಡ್ಕೊಂಡಿದೆ ಎಲ್ಲ. ಗೋಡೆನೂ ಬೀಳದೆ ಗೋಡೆನೂ ಮರದ ಬೇರ್ನಲ್ಲೇ ಮಾಡ್ಕೊಂಡೈತೆಲ್ಲ ಆಗೈತೆ ಸರ್.
ಹ್ಮ್
ಇದು ಪುಣ್ಯ ಸ್ಥಳ ಅಂತ ಉದ್ಭವ ಬಸವಣ್ಣ ಅಂತ.
ಈಗ ಸ್ವಲ್ಪ ಮುಂದ್ಗಡೆ ನೀವು ಸ್ವಲ್ಪ ನವೀಕರಣ ಮಾಡಿದ್ದೀರಾ.
ಓ ನಾವು ಬಂದು ಜನಪನ ನಿಂತ್ಕೊಳ್ಳೋರಿಗೆ ಪೂಜೆ ಮಾಡೋರಿಗೆ ಅಂತ ಒಂದು ಚೀಟ ಹಾಕ್ಸ್ಕೊಂಡಿದೀವಿ ಇಲ್ಲಿ ಗ್ರಾಮದಲ್ಲಿ.
ಮತ್ತೆ ಇಲ್ಲಿ ಪೂಜೆ ಯಾವಾಗ ನಡೀತದೆ? ಡೈಲಿ ನಡೀತಾ?
ಸೋಮ ಸೋಮವಾರ ಸರ್.
ಸೋಮ ಸೋಮವಾರ ಉತ್ಸವ ಅಂತೆಲ್ಲ ಕೇಳ್ಪಟ್ಟಿದ್ದೀವಿ.
ಸೋಮ ಸೋಮವಾರ. ಹೌದು ಸರ್.
ಅದು ಯಾವಾಗ ನಡೀತೆ ಜಾತ್ರೆ?
ಇದು ಶಿವರಾತ್ರಿ ಹಬ್ಬದ 15 ದಿವಸಕ್ಕೆ.
15 ದಿವಸಕ್ಕೆ ಜಾತ್ರೆ ನಡೀತದೆ.
ಹ್ಞೂ, ಶಿವರಾತ್ರಿ ಹಬ್ಬ 15 ದಿವಸಕ್ಕೆ ಕರೆಕ್ಟಾಗಿ ಡೇಟು.
ಕರೆಕ್ಟ್ ಆಗುತ್ತೆ.
ಹಾಂ,
ಮತ್ತೆ ಇಲ್ಲಿ ಒಳಗಡೆ ಏನಿದೆ ಸ್ವಲ್ಪ ತೋರಿಸ್ತೀರಾ?
ತೋರಿಸ್ತೀವಿ ಬನ್ನಿ ಸರ್, ತೋರಿಸ್ತೀವಿ ಬನ್ನಿ.
ಸ್ವಾಮಿ ನಮಸ್ಕಾರ.
ನಮಸ್ತೆ.
ನೀವು ಅರ್ಚಕರು,
ಬನ್ನಿ ಬೆಳಿಗ್ಗೆ.
ಹಾಂ, ಬನ್ನಿ.
ಎಷ್ಟು ವರ್ಷದಿಂದ ಪೂಜೆ ಮಾಡ್ತಾ ಇದ್ದೀರಾ?
ನಾನು 40 ವರ್ಷ ಮಾಡ್ತಾ ಇದ್ದೀನಿ.
40 ವರ್ಷದಿಂದ. ಹೇಗಿದೆ ಇಲ್ಲೆಲ್ಲ ಒಂದು?
ಇದು ಇತಿಹಾಸ ಹೇಳ್ಬೇಕು ಅಂದರೆ ಭಾಳ ವಿಚಾರ ಇದೆ.
ಹ್ಮ್
600 ವರ್ಷದ ಹಿಂದೆ ಸುಮಾರು ಮೈಸೂರುಗಳು ಅಂತಕ್ಕಂಥವ್ರು ಅವರು ದೊಡ್ಡ ಕಾಂಟ್ರಾಕ್ಟ್ ಕೆಲಸ ಮಾಡ್ತಾಯಿದ್ರು.
ಹ್ಮ್
ಆಗ ಅವರು ಎಷ್ಟೋ ಕೆಲಸ ಮಾಡ್ತಾ ಇದ್ದಂತೆ. ಯಾವುದೋ ಒಂದು ಕೆರೆ ಕಟ್ಟಿದಾಗ ಆ ಕೆರೆ ಏನು ಮಾಡೋದು ಇಲ್ಲಕ್ಕೆ ಬಂತು. ಅವಾಗ ಈ ದಾರಿ ಶಿಲಾದಿತ್ತಂತೆ. ಆ ಶಿಲಾದಿದ್ದಾಗ ಈ ಉದ್ಭವ ಬಸವಣ್ಣ ಚಿಕ್ಕದಾಗಿತ್ತಂತ ಬಸವಣ್ಣನಿಗೆ ಒಂದು ಅವರು ಅರ್ಕೆ ಮಾಡ್ಕೊಂಡಂತೆ. ಆಗ ಅರ್ಕೆ ಮಾಡ್ಕೊಂಡು ಹೋದಾಗ ಆ ಕೆರೆ ಕಟ್ಟಿದ ಮೇಲೆ ಆ ಕೆರೆ ನಿಂತು ಅವರಿಗೆ ದುಡ್ಡು ಸ್ಯಾಂಕ್ಷನ್ ಆಯಿತು. ಆಗ 6 ವರ್ಷ ಹಿಂದೆ ಮೇಸೇಗೌಡ ಅಂತಕ್ಕಂಥವ್ರು ಈ ದೇವಸ್ಥಾನವನ್ನು ಸ್ವಲ್ಪ ವಿಸ್ತಾರವಾಗಿ ಕಟ್ಟಂತೆ. ಅಂದಿನಿಂದ ಇಂದಿನವರೆಗೂ ಪ್ರತಿ ಸೋಮವಾರ ಪೂಜೆ ನಡೀತಾ ಇದೆ. ಪ್ರತಿ ಶಿವರಾತ್ರಿ ಆದ ಮೂರನೇ
ಹ್ಮ್ ಜಾತ್ರಾ ಮಹೋತ್ಸವ.
ವಾರ ನಾವು ದೊಡ್ಡದಾಗಿ ಜಾತ್ರಾ ಮಹೋತ್ಸವ ಇಟ್ಕೊಂಡು ಅವತ್ತೆಲ್ಲ ಅರವತ್ತೆಲ್ಲ ಸ್ವಾಮಿ ಅಭಿಷೇಕ, ಪಂಚಾಭಿಷೇಕ, ಬಿಲ್ವಾರ್ಚನೆ ಎಲ್ಲವನ್ನು ಮಾಡಿ ಪೂಜೆ ಮಾಡಿ 1 ಗಂಟೆಗೆ ಅನ್ನದಾನ, ನಂತರ ಸಾಯಂಕಾಲ 6 ಗಂಟೆಗೆ ಆರತಿ ಮತ್ತು ಸಕಲ ವಾದ್ಯ ಒಂದು ನಡುವೆ ಉತ್ಸವ ಮಾಡಿಕೊಂಡು ಬಂದಿದ್ದಾರೆ. ಅಲ್ಲದೆ ಮೊನ್ನೆ ನಮ್ಮ ಈ ದೇವಸ್ಥಾನದ ಮರ ಇಲ್ಲಿ ಅಶ್ವತ್ಥನಾರಾಯಣ ಜಮೀನು ಆ ಕಡೆ ಪಕ್ಕ ಇದೆ. ಅಲ್ಲಿ ಹೋದಾಗ ಅವರು ಮರ ಕುಯ್ದಾಕ್ಬೇಕು ಅಂತ ಹೇಳಿ ಕುಯ್ದಾಗ ಆ ನಾಗಪ್ಪ ಬಂದು ಅವರಿಗೆ ಕುಯ್ದಂತೆ ತಡೆ ಮಾಡಿ ಅವರು ಬಿಟ್ಟು ಹೋಯಿತು. ಒಂದು ಬಹಳವಾದಂಥ ಹಿನ್ನೆಲೆ ಇದೆ.
ಒಂದು ಹಿನ್ನೆಲೆ.
ಹಾಗೆ ನಾನು ಸುಮಾರು ವರ್ಷಗಳಿಂದ ಪೂಜೆ ಮಾಡ್ತಾ ಬಂದಾಗ ಒಂದು ದಿವಸ ನಮ್ಮ ಮನೆಯಲ್ಲಿ ಬೆಂಕಿಪಟ್ಟಣ ಎಲ್ಲ ರೆಡಿ ಮಾಡ್ಕೊಂಡು ಹೊರಟಾಗ ಬೆಂಕಿಪಟ್ಟಣ ಇಲ್ಲ, ಅಲ್ಲಿ ಯಾರೂ ಅಂಗಡಿಗಳು ಇರಲಿಲ್ಲ. ನಾನು ಅಡಿಕೆ ಮಾಡ್ಕೊಂಡಾಗ, ಸ್ವಾಮಿ ನಾನು 60 ವರ್ಷದಿಂದ ಪೂಜೆ ಮಾಡಿದೆ, ನಾನು ಬರುವತ್ತಿಗೆ ಅಲ್ಲಿ ಒಂದು ಬೆಂಕಿಪಟ್ಟಣ ದೀಪ ಹೊಡಿಸ್ತಾ ಇರಬೇಕು ಅಂತ ಮನದಲ್ಲಿ ಅಡಿಕೆ ಮಾಡ್ಕೊಂಡಾಗ ಬಂದು ನಾನು ನೋಡಿದಾಗ ಇದು ದೀಪ ಉರಿತಾ ಇತ್ತು.
ಹಾ,
1 kg ಎಣ್ಣೆ ಮತ್ತು ಬೆಂಕಿಪಟ್ಟಣ ಎಲ್ಲವೂ ಇದ್ದು, ಇದು ಸತ್ಯ, ನಾನು ಪ್ರತ್ಯಕ್ಷವಾಗಿ ಕಂಡಂಥ ಇತಿಹಾಸ ಇದೆ.
ಇಲ್ಲೇ ಇದೆ.
ಆಮೇಲೆ ಎಷ್ಟೋ ತಿಂಗಳಿಗೆ ಹೆಣ್ಮಕ್ಕಳಿಗೆ ಮಾಡ್ಕೊಂಡಂಥ ಮಕ್ಕಳಿಗೆ ಅಡಿಕೆ ಮಾಡ್ಕೊಂಡವ್ರಿಗೆ ಮದುವೆ ಆಗಿದೆ. ಎಷ್ಟೋ ಮದುವೆಗಳನ್ನು ನಾವು ಇಲ್ಲಿ ಮಾಡಿಸಿದ್ದೇವೆ. ಅವತ್ತಿನ ಇದು ಇತಿಹಾಸ ಭಾಳ ಪ್ರತಿ ದಿವಸವೂ ಆಗ್ತಾ ಬಂತೆ. ಆಮೇಲೆ ನಮ್ಮ ಶಿವಣ್ಣ ಮತ್ತು ನರಸಿಂಹಯ್ಯ ಅವರ ಅಧ್ಯಕ್ಷತೆಯಲ್ಲಿ ಇದನ್ನು ಮಾಡ್ಕೊಂಡು ಬಂದು ನಂತರ ನಮ್ಮ ಹುಡುಗರು ಶ್ರೀನಪ್ಪ ಮತ್ತು ಸುನೀವರ ಅಧ್ಯಕ್ಷತೆಯಲ್ಲಿ ಬಂದಾಗ ಇದನ್ನು ಇಂಪ್ರೂವ್ ಮಾಡಿ ಸ್ವಲ್ಪ ದೇವಸ್ಥಾನವನ್ನು ಕಟ್ಟಿ ಮುಂದಕ್ಕೆ ಪೂಜೆ ಮಾಡ್ತಾ ಇದ್ದಾರೆ.
ಇಂಥ ಇತಿಹಾಸ ಪ್ರಸಿದ್ಧ ದೇವಸ್ಥಾನ ಇದು.
ಹೌದು
ಈ ದೇವಸ್ಥಾನದ ವಿಶೇಷತೆ ಏನು ಅಂತಂದ್ರೆ, ಈ ಮರದ ಬೇರುಗಳಿಂದಲೇ ಒಂದು ಗುಡಿ ನಿರ್ಮಾಣ ಆಗಿದೆ ಅಂತ ಒಂದು ವಿಶೇಷತೆ ಇದೆ.
ಹೌದು ಹೌದು ಹೌದು
ಇಂಥದ್ದು ಒಂದು ಪ್ರಚಾರಕ್ಕೆ ಬಂದಿಲ್ಲ ಅಷ್ಟೇನೆ.
ಹೌದು.
ಬನ್ನಿ, ಅದು ಏನು ಮರದ ಬೇರಿಂದ ಒಂದು ದೇವಸ್ಥಾನ ವೃದ್ಧಿ ಆಗಿದೆ, ಒಂದು ಭಕ್ತ ಬಸವೇಶ್ವರ,
ಬನ್ನಿ
ಬನ್ನಿ.
ನೋಡೋಣ ಬನ್ನಿ.
ಬನ್ನಿ ಸರ್.
ಹಾಂ,
ಹಾ,
ನೋಡಿ ಸರ್, ಇದು ಕಂಬ ಮುರಿದೋಗೈತೆ, ಇದೇ ಬೇರ್ ಮಾಡ್ಕೊಂಡೈತೆ ನೋಡಿ. ಇದೇ ನೋಡು ಬಾಗಿಲು ಸಟ್ಟಿದು ದೇವಸ್ಥಾನಕ್ಕೆ ಬಾಗಿಲು ಮಾಡ್ಕೊಳ್ಳಿಕ್ಕೆ ಹೋಯ್ಕೆ.
ಇದೆಲ್ಲ ಮರದ ಬೇರೆನೆ, ಇದು ಮರದ ಬೇರಲ್ಲೇ ಇದು ಗೋಡೆ ಕಟ್ಕೊಂಡಿದೆ.
ಎಲ್ಲ ಮರದ ಬೇರೆ ಸರ್, ಇದೆಲ್ಲ ಮರದ ಬೇರೆ. ಇದು ಬಾಗಿಲು ಬೇಕು ಗೋಡೆ ಮಾಡ್ಕೊಂಡಿದೆ ಅದನ್ನೇ
40 ವರ್ಷದ ಹಿಂದೆ ಸ್ವಾಮಿ ಇದು ಒಂದು ಸಣ್ಣ ಮರ ಇದ್ದಿದ್ದು. ಇವತ್ತು 40 ವರ್ಷದ ಆಚೆಗೆ ಎರಡು ಬಾಗಿಲು, ಈ ಕಡೆ ಬಾಗಿಲು, 6 ಕಂಬವನ್ನು ಮಾಡಿಕೊಂಡು ಅವನೇ ಒಂದು ಒಂದು ಮನೆ ದೇವಸ್ಥಾನ ಮಾಡ್ಕೊಂಡಂಗೆ ಎಲ್ಲ ಕಾಲು ಕಂಬಗಳು ಎಲ್ಲವನ್ನು ಅವನೇ ಮಾಡಿಕೊಂಡು ಆ ಪ್ರಸಿದ್ಧಿಯಾಗಿದೆ ಬಸವಣ್ಣ, ಬಹಳ ಪ್ರಸಿದ್ಧಿಯಾಗಿದೆ.
ನೋಡಿ, ಅಲ್ಲಿ ಗೋಡೆ ಬಿದ್ದವರು ಅದೇ ಗೋಡೆ ಕಟ್ಕೊಂಡೈತೆ ನೋಡಿ ಅಲ್ಲಿ, ಅದೇ ಎಲ್ಲ ಮಾಡ್ಕೊಂಡಿದೆ ಇದೆಲ್ಲ ಹಂಗಾಗಿ.
ಆರು ಕಂಬ ಅದೇ ಮಾಡ್ಕೊಳ್ತದ.
ಅದೇ ಬೇರೆ ಅದೇ ಬಿಟ್ಕೊಂಡ್ಬಿಟ್ಟೆ ಸರ್.
ಯಾವ್ದಾದ್ರು ಕಂಬ ನಿಮಿಷ.
ನೋಡಿ, ಇಲ್ಲೊಂದು ಬೇರೆ ಹೋಗೈತೆ ನೋಡಿ ಇಲ್ಲಿ ಹಿಂಗೆ ನೋಡಿ, ಇದು ಇಲ್ಲೊಂದು ಬಾರಿ ಇಲ್ಲೇ ಹೋಗೈತೆ ಹಿಂಗೆ ಸೇಮ್ ಅದು ಒಂದು ನೋಡಿ.
ಇದು ಬಾಗಿಲು ಸ್ವಾಮಿ, ಎರಡು ಬಾಗಿಲು ಕಂಬ ನೋಡಿ, ಆ ಕಂಬ ಮೂಲೆ,
ಆ ಕಂಬ ಮುರಿದೋಗುತ್ತೆ, ಅದ್ರ ಒಳಗಡೆ ಬೇರೆ ಹೋಗೋದು ಏಕ ಇಲ್ಲಿ ಒಳಗಡೆ ಹಿಂಗೆ ಹಿಂಗೆಲ್ಲ.
ಆ ಮೂಲೆ ಒಂದು ಕಂಬ ಐತೆ, ಆ ಮೂಲೆ
ಇದೊಂದು ಕಂಬ ಆಯ್ತು.
ಇದೊಂದು ಕಂಬ,
ಅಲ್ಲೂ ಕಂಬ ಐತೆ ಸರ್, ಕಂಬ ಐತೆ
ಅದು ಅದು ಬಾಗಿಲು, ಅದು ಕಂಬ ಮೂಲೆ, ಆ ಮೂಲೆ ಕಂಬ ಬಂದ ಆಚೆ ಕಡೆಗೆ.
ಬೇರು.
ಈ ಬಾಗ್ಲೇ ಕಂಬ, ಇದು ಬೇರೆ ಬೇರಲ್ಲೇ ಬಾಗ್ಲ ಉದ್ಭವ ಆಗೈತೆ.
ಹೌದು ಸರ್. ಹೌದು ನೋಡಿ ಸರ್, ಇದು ಬಾಗಿಲೇ ಮಾಡ್ಕೊಂಡಿದೆ ನೋಡಿ, ಇದು ಬಾಗಿಲಲ್ಲೇ ಬೇರೆ ಮಾಡ್ಕೊಂಡೈತೆ ಎಲ್ಲ ಎಲ್ಲ ನೋಡಿ. ಅಲ್ಲಿ ಗೋಡೆ ಬಿದ್ದೋಯ್ತದೆ,
ಆ ಗೋಡೆನೂ ಕೂಡ ಬೇರ್ನಲ್ಲೇ ಗೋಡೆನೂ
ಆ ಬೇರೆಲ್ಲೇ ಬಾಗಿಲು ಮಾಡ್ಕೊಂಡು ಗೋಡೆ ಮಾಡ್ಕೊಂಡ್ಬಿಟ್ಟಿರೋದಲ್ಲ ಅದನ್ನ ಹಂಗೆ.
ಮೂಲೆ ಅದೇ ಮೂಲೆ,
ನೋಡಿ ಇಲ್ಲಿ ಗರ್ಭದ ಗುಡಿ ತಗೋ, ಇಲ್ಲಿ ಗೋಡೆ ಇಲ್ಲಿ ವಾಕ ಬರ್ತದಲ್ಲ ನೋಡಿ, ಅಲ್ಲೇ ಬೇರೆ ಹೋಗೋದಕ್ಕೆ ಗೋಡೆ
ನೋಡು,
ಆ ಮೂಲೆಯಲ್ಲಿ ಎಲ್ಲ ಅದೇ ಕಂಬ ಕಂಬ ಮಾಡ್ತಾರೆ.
ಬಿದ್ದೋಗ್ದಂಗೆ ಅಲ್ಲಿ ಬೇರೆ ಮಾಡ್ಕೊಂಡ್ಬಿಡ ನೋಡಿ ಹಂಗೆ ಹಂಗೆ ಎಲ್ಲ ಹಂಗೆ. ಹೌದು ಸರ್, ಉದ್ಭವ ಬಸವಣ್ಣ ಅಂತಾನ.
ಇಲ್ಲಿ ಅದೇ ಬೇರಾಗಿದೆ.
ಅಲ್ಲಿ ಬೇರೆ ಹೋಗೈತೆ ನೋಡಿ ಸರ್, ಅದು ಈಗ
ಇದು ಬಸ್ರಿ ಮರ ಅಂತ, ಬಸ್ರಿ ಮರದ ಬಸವಣ್ಣ.
ಬರ್ಸಿ ಮರ.
ಬರ್ಸಿ ಮರ, ಬಸ್ರಿ ಮರ
ಇದು ಈ ದೇವಸ್ಥಾನದ ವಿಶೇಷತೆ ಏನಿದೆ?
ಏನು ಸರ್, ಸೂತ್ಕ ಪಾತ್ಕ ಮಾಡಂಗಿಲ್ಲ, ತೊಟ್ಟು ಮುಟ್ಟಂಗಿಲ್ಲ, ವಲಸೆ ಪಲ್ಸ ಮಾಡ್ಕೊಂಡು ಯಾರು ಬರಂಗಿಲ್ಲ ಇಲ್ಲಿಗೆ.
ಹಾ ಹ್ಮ್
ಭಾರಿ ಕಂಡೀಷನ್ ಸ್ವಾಮಿ ಬಸವಣ್ಣ.
ಮಟನ್ ಮಾಡಂಗಿಲ್ಲ, ಸಸ್ಯಾಹಾರಿ ಮಾತ್ರ,
ಇಲ್ಲಿ ಯಾರು ಹೊಸ ಮಾರೋ ತಿಂದು ಒಂದ್ ಎಳೆ ಕುಂತ್ಕೊಳ್ಳೋಕು ಬರಂಗಿಲ್ಲ ಅಲ್ಲಿ ಅಂತ ಏನ್ ಶಿಷ್ಯರು ಇಲ್ಲಿ ಅಟ್ಟೆ.
ಸಸ್ಯಾಹಾರಿ ಮಾತ್ರ ಇಲ್ಲಿ.
ಅದೊಂದು ಸತ್ಯ ಮಾತ್ರ ಕರೆಕ್ಟ್ ಆಗೈತೆ ಸತ್ಯ ಇಲ್ಲಿ.
ಹ್ಮ್ ಮತ್ತೆ ಇಷ್ಟೊಂದು ಪ್ರಸಿದ್ಧವಾದ, ಇಷ್ಟೊಂದು ಪ್ರಸಿದ್ಧಿ ಪಡೆದಿರುವಂತ ಇಂಥ ದೇವಸ್ಥಾನಕ್ಕೆ ಯಾಕೆ ಹೆಚ್ಚಿನ ಸಂಖ್ಯೆಯಲ್ಲಿ ಭಕ್ತಿ?
ಇಲ್ಲಿ ಏನೂ ಇಲ್ಲ. ಸರ್ಕೆ ಅದು ಯಾರು ಅದನ್ನ ಕಿವಿಗೆ ಹಾಕೊಂಡಿಲ್ಲ, ಅದನ್ನ ಜನ ಮನ್ಸಿಗೆ ಕೊಟ್ಟಿಲ್ಲ.
ಇದನ್ನ ಹೊರಗಡೆ
ನಾವು ಗ್ರಾಮಸ್ಥರು ಹುಡುಗ ಹುಡುಗ ಸೇರ್ಕೊಂಡು ಮಾಡಿ ನಾವೊಂದು 30 ವರ್ಷದ 3 ಜನ ಮಾಡ್ದೋ. 5 ಕೊಟ್ಟರು 10 ರೂಪಾಯಿ ಇಸ್ಕೊಂಡಿರ್ತವ, ನಾವು ಅನ್ನಾನ ಮಾಡ್ಕೊಂಬರೋವು. ಈಗ ನಮ್ಮ ನಮ್ಮ ಹುಡುಗರೆಲ್ಲ ಸೇರ್ಕೊಂಡು ಬೆಂಗಳೂರು ಕಡೆ ಹುಡುಗರೆಲ್ಲ ಬಂದು ಇದ್ ಮಾಡ್ತಾ ಇದ್ದಾರೆ ಸರ್.
ಹೊರಗಡೆ ಪ್ರಚಾರ ಇಲ್ಲದೆಲ್ಲ ಇದು ಏನಾಯ್ತು ಸಮಯ ಪ್ರಚಾರ ಇಲ್ಲ, ಪ್ರಚಾರ ಮಾಡಿದ್ರೆ
ಬೆಂಗಳೂರು ಕಡೆ ಹುಡುಗರೆಲ್ಲ ಬಂದು ಸೇರ್ಕೊಂಡು ಹಬ್ಬ ಈಗ ಗ್ರಾಂಡ ಮಾಡ್ತೀವಿ.
ಮತ್ತೆ ಈ ದೇವಸ್ಥಾನದ ಬಗ್ಗೆ, ದೇವಸ್ಥಾನದ ಪರವಾಗಿ ಏನಾದ್ರು ಜಮೀನ್ ಇದೆಯಾ?
ಜಮೀನು ಇಲ್ಲ ಸರ್, ಸುತ್ತ ಒಂದು 10 ಅಡಿ 20 ಅಡಿ ಜಾಗ ಐತೆ ಅಷ್ಟೇ ಅಷ್ಟೇ ಅಷ್ಟೇ,
ಅಷ್ಟೇ ಜಾಗ, ಬೇರೆ ಇದು ಏನಿಲ್ಲ.
3 ಕುಂಟೆ, 3 ಕುಂಟೆ, 3 ಕುಂಟೆ
ಬೇರೆ ಯಾವುದಿಲ್ಲ ಸರ್. 3 ಕುಂಟೆ ಜಮೀನು, ದೇವಸ್ಥಾನ ಸೇರ್ಕೊಂಡು 3 ಕುಂಟೆ ಜಮೀನು ಅಷ್ಟೇ.
3 ಕುಂಟೆ ಇದೆ.
ಅದು ರೈತರದ ಜಮೀನು ಇದು, ಅವ್ರ ದೇವಸ್ಥಾನಕ್ಕಿಂತ ಕಳ್ಸಿಬಿಟ್ಟು ಕೊಟ್ಬಿಟ್ಟ ಬಿಟ್ಬಿಟ್ಟ 3 ಕುಂಟೆ ಜಮೀನು.
ಅವ ಎಷ್ಟು ವರ್ಷ ಆಯ್ತು ಆಚಾರ ಹೋಗಿ ಎಲ್ಲ ಮಾಡ್ಕೊಳ್ಳಿ ಸ್ವಾಮಿ ಅಂತ, ಜಮೀನಿನ ಮೇಲೆ ಏನು ಮಾಡೋಕ್ಕಾಗಲ್ಲ ಅಂದರು.
ಇಲ್ಲಿ ಅದೇ
ಅದಕ್ಕೆ ಪೂಜೆ ಏನಾದರೂ ಸಹಕಾರ ಮಾಡ್ಕೊಳ್ಳಿ.
ನೋಡಿ, ಇಲ್ಲಿ ಈ ಕಂಬಕ್ಕೆ ಇಡೀ ಒಳಗಡೆ ಬೇರೆ ಹೋಗುತ್ತಾ ಇದೆ, ಹಿಂಗೆ ಇದೆ ಇಲ್ಲಿ ಬೇರೆ, ಇಲ್ಲೇ ಇಲ್ಲಿ ದಪ್ಪೆ ಹೋಗಿ ನೋಡಿ ಏಕ ಬೇರೆ ಇಲ್ಲಿ ಅದು ಕಂಬ ಮುರಿದೋಗ್ಬಿಟ್ರೆ ಆಯ್ತು ಅಂತನ ಅದೇ ಬೇರೆ ಮಾಡ್ಕೊತಾ ಇದೆ ಅಲ್ಲಿ ಕಂಬ.
ಅಲ್ಲ, ಇದೇ ಭದ್ರವಾಗಿದೆ ಬಿಡಿ.
ಹಾ ಹಾ
ನೀವು ಏನು ಈಗ ಕಟ್ಟಡಕ್ಕಿಂತ ಬಹಳ ಬಿಗಿಯಾಗಿದೆ.
ಹಾ ನಮ್ಗೇನಿದ್ರು ಒಳಗೆ ಬಂದ್ರು ಇಷ್ಟಪ್ಪ ಒಂದು ಕಲ್ಲು ನಮ್ ತಲೆ ಮೇಲೆ ಯಾರ ಮೇಲೆ ಬಿದ್ದಿಲ್ಲ, ನಮ್ಗೇನ್ ತೊಂದರೆ ಆಗಿಲ್ಲ ಇಲ್ಲ. ಎಲ್ಲ ಅವನೇ ಭಗವಂತದಿಂದ ಬಸವಣ್ಣ ಇದ್ ಮಾಡ್ಕೊಂಡಾರೆ ಅಲ್ಲಿ ದೇವಸ್ಥಾನ ಅಷ್ಟೇ.
ಈ ಪೂಜೆ ಮಾಡೋಕ್ಕೆ ಸ್ವಾಮಿ ಯಾವ್ದು ಆಸ್ತಿ ಇಲ್ಲ, ಜಮೀನು ಕೊಡ್ತಕ್ಕಂಥದ್ದು ಏನೇನಿಲ್ಲ ಸಹಕಾರ.
ಹ್ಮ್ ಯಾವ ಗೌರ್ಮೆಂಟ್ ಸಂಬಳ ಕೊಡಲ್ಲ ಸರ್, ಇಲ್ಲ ರೈತರೇನೋ ಸುಗ್ಗಿ ಕಾಲ ಬಂದ್ರೆ ಸೇರ್ ಕೊಡೋರು
ಏನಾದರೂ
ಅಲ್ಲ, ಈಗ ನಾವು
ಕೊಡ್ತಾರೆ, ಅಚ್ಚರ್ ಕೊಡೋರು ಕೊಡ್ತಾರೆ, ರಾಗಿ ಅಂತ.
ಗೌರ್ಮೆಂಟ್ ಅನುದಾನ ಇದ್ರೆ
ಈಗ ರೀಸೆಂಟ್ ಆಗಿ ಒಂದು 2 ವರ್ಷದಿಂದ, 2.5 ವರ್ಷದಿಂದ ಕುಣಿಗಲ್ಲಮ್ಮ ಅಂತ ಒಂದು ದೇವಸ್ಥಾನದಲ್ಲಿ ನೋಡಿದ್ರಲ್ಲ, ಇದ್ರ ಹತ್ರ ಚಿಕ್ಕಮಲ್ವಾಡಿನಲ್ಲಿ, ಅದು ಮುಜರಾಯಿ ಇಲಾಖೆಗೆ ಸೇರಿದೆ.
ಹಾ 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 ಹಾ
ಆ ಪೂಜಾರಪ್ಪಂಗೆ 5,000 ರೂಪಾಯಿ ಸಂಬಳ ಕೊಡ್ತಾ ಇದ್ದಾರೆ.
ಹಾ
ಇಷ್ಟೊಂದು ಪ್ರಸಿದ್ಧಿಯಾಗಿರೋ ದೇವಸ್ಥಾನ ಇದನ್ನ ಯಾಕೆ ಒಂದು ಮುಜರಾಯಿ ಇಲಾಖೆಗೆ ಸೇರಿಸಿ ಗ್ರಾಮಸ್ಥರೆಲ್ಲ ಹೋರಾಟ ಮಾಡಿ ಒಂದು ಮುಜರಾಯಿ ಇಲಾಖೆಗೆ ಸೇರಿಸ್ಬಾರ್ದು?
ಅದೇ ಸರ್
ಸೇರ್ಸ್ಬೋದು ಸರ್. ಇದರಲ್ಲಿ ಗ್ರಾಮಸ್ಥರೆಲ್ಲ ಒಟ್ಟಾಗಬೇಕು, ಒಟ್ಟಾಗಿ ನಿಂತ್ಕೊಂಡು ಇದನ್ನ ತಹಶೀಲ್ದಾರ್ DC ಇವ್ರಿಗೆಲ್ಲ ತಿಳಿಸಿ ಒಂದು ಮುಜರಾತಿ ಸೇರ್ಸ್ಬೋದು. ಒಬ್ರು ತಲೆಗೆ ಹಾಕೊಂಡಿಲ್ಲ ದೊಡ್ಡ ದೊಡ್ಡವರು, ನಾವು ಹುಡುಗರೇ ಹಿಂಗ್ ಮಾಡ್ತೀವಿ ಅಷ್ಟೇ.
ಇಲ್ಲಿ ಇದ್ರ ಹಿಂದೆನೆ ಒಂದು ಬನ್ನಿ ಮರ ಏನು ನಾವು ದಸರಾ
ನಾವು ಹೇಳ್ತಾ ಬರ್ತಾರೆ
ಬನ್ನಿ ದಸರಾ ಬನ್ನಿ ಮಂಟಪ.
ಮುಗಿಸ್ಕೊಂಡು ಬನ್ನಿ ಮರ ಕಡಿತೀವಿ ಇಲ್ಲಿ ವರ್ಷಕ್ಕೊಂದ್ಸರಿ.
ಹಾ ಅಲ್ಲಿ ಕರೆಕ್ಟ್ ಕರೆಕ್ಟ್ ಎಲ್ಲ ಬರ್ತಾರೆ, ಗೊತ್ತು.
ತಹಸೀಲ್ದಾರು, MLAಗಳು ಎಲ್ಲಾರು ಬರ್ತಾರೆ, ಕುದುರೆ ಮೇಲೆ ಸವಾರಿ ಬರ್ತಾರೆ, ಬನ್ನಿ ಮರ ಕಡಿತಾರೆ,
ಹಾ
ಹೌದು,
ಒಂದು ಕುಸ್ತಿ ಪಂದ್ಯಾವಳಿ ನಡೀತದೆ.
ಕರೆಕ್ಟ್ ಕರೆಕ್ಟ್.
ಇದ್ರ ಹಿಂದ್ಗಡೆನೇ ಇದೆ.
ಹಾ ಓ ಓ
ಅದ್ರ ಅಟ್ಯಾಚ್ ಆದಂಗೆನೇನೆ ಇವನ್ನೆಲ್ಲ ನೀವು ಒಂದು ಒಂದು ಜೀರ್ಣೋದ್ಧಾರ ಮಾಡ್ಬೋದು.
ನಾವು ಈ ಸತಿ MLA ಬಂದಿರು ಹಬ್ಬ ಮಾಡೋದು ದಿವಸ ಮಧ್ಯಾಹ್ನ, ಅವ್ರಿಗೆಲ್ಲ ತಿಳಿಸಿದ್ವಿ ಈ ತರನ ಆಯ್ತು ಅಂತ ಹೋದ್ರಷ್ಟೇ MLA ಅವರು.
ಎಲ್ಲ ಸಹಕಾರ ಮನುಷ್ಯ ಪ್ರಚಾರ ಮಾಡೋದು.
ಇನ್ನೊಂದು ವಿಷಯ ಏನು ಅಂದ್ರೆ, ಈ ಗಂಟೆನ ಯಾರೋ ಕದ್ದು ಕಚ್ಕೊಂಡೋಗಿದ್ರು, ಕಡೆಗೆ ಅವ್ರು ಏನೋ ಸ್ವಾಮಿ ಏನ್ ತೊಂದರೆ ಕೊಡ್ತ ಅವ್ರಿಗೆ, ಅವ್ರು ಅವಾಗ ತಂದು ಇಲ್ಲಿಗೆ ಹಾಕ್ಬಿಟ್ಟು ಹೊಂಟವ್ರು ದೇವಸ್ಥಾನಕ್ಕೆ ಗಂಟೆನ. ಅದನ್ನ ಇದ್ರ ಈ ಗಂಟೆ ಪೂರ್ತಿ ಅಲ್ಲ, ಅವರು ಬಹಳ ದಿವಸ ಮಡಿಕೊಂಡವ್ರೆ, ಅದು ದಕ್ಕಿಸ್ಕೊಳಕ್ ಆಗ್ಲಿಲ್ಲ, ಸ್ವಾಮಿ ಅವ್ರಿಗೆ ಮಾರ್ಕೊಳಕ್ಕೂ ದಾರಿ ಕೊಡ್ಲಿಲ್ಲ. ಕಡೆಗೆ ಆಮೇಲೆ ಅವರೇ ತಂದು ಹಾಕ್ಬಿಟ್ಟು ಹೊಂಟೋದ್ರು ಇಲ್ಲಿಗೆ.
ನೋಡಿದ್ರಲ್ಲ ವೀಕ್ಷಕರೇ, ಈ ಒಂದು ಪ್ರಸಿದ್ಧ ಒಂದು ಮಲ್ಲಘಟ್ಟ ದೇವಸ್ಥಾನ ಯಾವ ರೀತಿ ಇದೆ. ಒಂದು ಮರದ ಬೇರಿನಲ್ಲೇ ಒಂದು ನಿಂತಿರುವಂಥ ದೇವಸ್ಥಾನ ಇದು, ಉದ್ಭವ ಬಸವಣ್ಣ. ಇಲ್ಲಿ ಹೆಚ್ಚಿನ ಜನಸಂಖ್ಯೆಯಲ್ಲಿ ಭಕ್ತಾದಿಗಳು ಬಂದು ಮುಂದಿನ ಜೀರ್ಣೋದ್ಧಾರ ಮಾಡಬೇಕು ಅಂತ ನಾನು ನಮ್ಮ ಯೂಟ್ಯೂಬ್ ಪರವಾಗಿ ವಿನಂತಿಸ್ತೇನೆ. ಬನ್ನಿ ವೀಕ್ಷಕರೇ, ಮತ್ತೆ ಈ ದೇವಸ್ಥಾನದಲ್ಲಿ ಒಂದು ಇಬ್ಬರು ಮಹಿಳಾ ಭಕ್ತಾದಿಗಳಿದ್ದಾರೆ, ಅವರ ಅನಿಸಿಕೆ ಏನಿದೆ ತಿಳ್ಕೊಳ್ಳೋಣ ಬನ್ನಿ. ನಮಸ್ಕಾರ ಅಮ್ಮ, ನಿಮ್ಮ ಹೆಸರು?
ನಮಸ್ಕಾರ. ಶೈಲಾ.
ನಿಮ್ಮ ಹೆಸರಮ್ಮ?
ಶಶಿಕಲಾ.
ಈ ದೇವಸ್ಥಾನದ ಬಗ್ಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ ನೀವು?
ಇಲ್ಲ, ನಾವು 3 ವರ್ಷ ಆಯ್ತು ಇಲ್ಲಿ ಬಂದು. 3 ವರ್ಷದಿಂದ ಪ್ರತಿ ಸೋಮವಾರ ತಪ್ಪನೆ ಬರ್ತೀವಿ. ದೀಪ ಹಚ್ಚವು ಇವಾಗ ಗೇಟ್ ಮಾಡಿರೋದ್ರಿಂದ ದೀಪ ಹಚ್ಚಕ್ಕಾಗಲ್ಲ. ಬಂದು ನಮಸ್ಕಾರ ಹಾಕೊಂಡು ಹೋಗಿದ್ರೆ ಸಮಾಧಾನ ಆಗಲ್ಲ.
ಈಗ
ತುಂಬಾ ನಮ್ಗೆ ಒಂಥರ ಏನೋ ತುಂಬಾ ನಂಬಿಕೆ ತುಂಬಾ.
ಅಲ್ಲ, ಈಗ ಈಗ ಏನು ಮಲ್ಲಘಟ್ಟ ಗ್ರಾಮಸ್ಥರೆಲ್ಲ ಸೇರ್ಕೊಂಡು ಸ್ವಲ್ಪ ಜೀರ್ಣೋದ್ಧಾರ ಮಾಡ್ತಾ ಇದ್ದಾರೆ.
ಎಲ್ಲ ಹಬ್ಬಗಳಲ್ಲೆಲ್ಲ ಜೀರ್ಣೋದ್ಧಾರ ತುಂಬಾ ಚೆನ್ನಾಗಿ ಹಬ್ಬಗಳು ಮಾಡ್ತಾರೆ, ತುಂಬಾ ಚೆನ್ನಾಗಿ ಇದು ಮಾಡ್ತಾರೆ. ನಾವು ಪ್ರತಿ ಸೋಮವಾರ ತಪ್ಪದೇ ಬಂದು ಇಲ್ಲಿ ನಮಸ್ಕಾರ ಮಾಡ್ತಾರೆ.
ಪ್ರತಿ ಸೋಮವಾರ ಒಳ್ಳೆ ಗ್ರ್ಯಾಂಡ್ ಆಗಿ ಪೂಜೆ ಮಾಡ್ತಾರೆ ಇಲ್ಲಿ.
ಆಮೇಲೆ ಪ್ರತಿ ಸೋಮವಾರ ನಾವು ತಪ್ಪದೇ ಬರ್ತೀವಿ.
ನಿಮ್ಗೆ ಏನು ಅನ್ಸುತ್ತಮ್ಮ?
ನಾಳೆ 30 ವರ್ಷ 40 ವರ್ಷದ ಮೇಲೆ ದೇವಸ್ಥಾನ, ಹಳೇ ದೇವಸ್ಥಾನ. ಸುಮ್ಮನೆ ಅದಷ್ಟು ಮಾತ್ರ ಇತ್ತು. ನಮ್ಮ ತಾಯಿಯವ್ರು ಮಾಡ್ತಿದ್ರು, ನಮ್ಮ ಅಣ್ಣವರು.
ತುಂಬಾ ಶಕ್ತಿ ಬಿಡ್ರಿ.
ಅವರೆಲ್ಲ ತೀರೋದ್ಮೇಲೆ ನಮಗೆ ಬಿಟ್ಕೊಟ್ಟೆ. ಅವತ್ತಿಂದ ನಾವು ಮಾಡ್ತಾಯಿದ್ವಿ. ಅಂದರೆ ಶಕ್ತಿ ಐತೆ ದೇವರಲ್ಲಿ. ಈಗ ಎಲ್ಲ ಊರ್ನವರೆಲ್ಲ ಸೇರ್ಕೊಂಡು ಇಷ್ಟೊಂದು, ಮೊದಲೇನೂ ಇರಲಿಲ್ಲ. ಯಾರೋ ದೇವಸ್ಥಾನ ಹೋಗ್ತಾ ಇದ್ರಂತೆ, ಇಲ್ಲೆಲ್ಲೋ ಕೆರೆ ಏರಿ ಒಡೆದು ಕಟ್ಟಿದ್ರೆ ನಿಂತ್ಕೊಂಡ್ರೆ ಕಟ್ಟಿಸ್ತೀವಿ ಅಂತ ಅವಾಗ ಕಟ್ಟಿದ ದೇವಸ್ಥಾನ. ಅವಾಗಿಂದ ಯಾರು ಕೈ ಹಾಕಿರ್ಲಿಲ್ಲ. ಈಗೆಲ್ಲ ಮರ ಬೆಳ್ಕೊಂಡು ಅದೇ ಕದ ಬಾಗಿಲು ಮಾಡ್ಕೊಂಡು
ಅದೇ ಈಗ
ಇದಾಗ್ತದೆ ಇವಾಗ.
ಕಟ್ಟಿರೋ ಗೋಡೆ ಯಾವುದು ಉಳಿದಿಲ್ಲ.
ಯಾವುದು ಉಳಿದಿಲ್ಲ, ಎಲ್ಲ ಆಧಾರ ಕೊಟ್ಕೊಂಡು ಮಾಡ್ಕೊಂಡು ಮರ. ಈಗ ಈಚೆಗೆಲ್ಲ ಊರ್ನವರೆಲ್ಲ ಸೇರ್ಕೊಂಡು ಇಷ್ಟು ಮಾಡ್ತಾಯಿದ್ರು. ಈಗ ವಾರ ವಾರ ಸಂಜೆ ಟೈಮ್ ಪೂಜೆ ಮಾಡ್ತಾರೆ ನಮ್ಮ ಮನೆಯವರು. ಫಲಾರ ಮಾಡಿ ಸೋಮವಾರ ಬೆಳಗ್ಗೆ ಪೂಜೆ ನಮ್ಮ ಮನೆಯವರೇ ಮಾಡೋದು, ನಮ್ಮ ಮಗ ನಮ್ಮ ಮನೆಯವರೇ ಮಾಡೋದು.
ಒಂಥರ ಶಕ್ತಿ ಬಸವಣ್ಣ ಅಂತ.
ಹಾಂ, ಬಸವಣ್ಣ ಶಕ್ತಿ ಬಸವಣ್ಣ ಅಂದರೆ ಏನೇನೋ ಹೇಳೋರು.
ಶಕ್ತಿ ಬಸವಣ್ಣನೇ ಬಿಡಿ.
ಇವತ್ತವರೆಗೂ ನಮಗೆ ಆ ದೇವರು ಯಾವ ಬಗ್ಗೆನೂ ಕಾಣಿಸ್ಕೊಂಡಿಲ್ಲ. ಎಲ್ಲಿ ಬರ್ತಾನೋ ಎಲ್ಲಿ ಹೋಗ್ತಾನೋ ಪೂಜೆ ಮಾಡಿಸ್ಕೊಂಡು ಹೋಗ್ತಾನೆ.
ಇಲ್ಲೇ ಎಲ್ಲ ಒಬ್ರೇ ಬರ್ತೀರಾ ಎಷ್ಟೊತ್ತಾದ್ರೂನು. ತುಂಬಾ.
ನಮಸ್ಕಾರ.
ಅಂದರೆ ಎಲ್ಲರಿಗೂ ಕಾಣಿಸ್ಕೊಂಡವ್ರೆ ಮಾಡ್ತಾರೆ, ಗೊತ್ತೈತೆ ಐತೆ ಅಂತಲೂ ಗೊತ್ತು. ಪ್ರತಿ ಹಬ್ಬದ ದಿವಸ ಯಾರಿಗಾರು ಒಬ್ರಿಗೆ ಬಸವಣ್ಣ ಹಬ್ಬ ಮಾಡ್ತಾರಲ್ಲ ಶಿವರಾತ್ರಿ ಆದ್ಮೇಲೆ, ಯಾರಿಗಾರು ಒಬ್ರು ಕಾಣಿಸ್ತಾರೆ.
ಸರಿ, ನಮಸ್ಕಾರ.
ನಾವಾಗಲೇ 30-40 ವರ್ಷದ ಮೇಲಿಂದ ನಮ್ಮ ತಾಯಿಯವ್ರು, ನಾವು ಚಿಕ್ಕ ಚಿಕ್ಕ ಹುಡುಗರು ಅವಾಗಿಂದ ನಮ್ಮ ತಾಯಿಯವ್ರು ಮಾಡ್ತಾ ಇರೋದು. ಅವ್ರಿಗೆ ಏಜ್ ಆಯಿತು, ನಮ್ಮ ಅಣ್ಣ ತೀರೋದ್ರು, ನೀವೇ ಮಾಡ್ಕೊಳ್ರಮ್ಮ ಅಂತ ಬಿಟ್ಟರು. ಅವತ್ತಿಂದ ನಾವೇ.
ನಮ್ಮ ಹೆಸರು ಸುನಿಲ್ ಅಂತ. ಇಲ್ಲೇನು ಅಂದ್ರೆ ದೇವಸ್ಥಾನದ ಇದು ಭಾರಿ ವರ್ಷದಿಂದ ನಾವು ಚಿಕ್ಕ ಹುಡುಗನಿಂದನೂ ನೋಡ್ತಿದ್ವಿ. ಸಣ್ಣ ಗಿಡ ಇತ್ತು. ನಮ್ಮ ನರಸಿಂಹಯ್ಯ ನಮ್ಮ ಮಾವರೊಬ್ರು, ಇನ್ನೊಬ್ರು ಶಿವಯ್ಯ ಅಂತ ಒಬ್ರು, ಆಮೇಲೆ ನಮ್ಮ ಇನ್ನೊಬ್ರು ಕೋಸಪ್ಪ ಅಂತ ಒಬ್ರು, ಒಬ್ರು ಚಿಕ್ಕಪ್ಪ ಹನುಮಂತಯ್ಯ ಅಂತ ಒಬ್ರು, ಎಲ್ಲ ಇಲ್ಲಿ ಗ್ರಾಮದವ್ರು. ಆಮೇಲೆ ನಮ್ಮ ಚಂದ್ರಪ್ಪ ಅವರು ಅಂತ ಎಲ್ಲ ಇದ್ರು. ಇಲ್ಲೆಲ್ಲ ಹಿರೀಕರು. ಆಮೇಲೆ ನಮ್ಮ ರವೀಣ ಅಂತ ಎಲ್ಲ ಹಿರೀಕರು ಭಾರಿ ಜನ ಇದ್ರು. ನಮ್ಮ ಇಲ್ಲಿ ಸ್ವಲ್ಪ ಜನ ಅಂತಂತಾನ ಎಲ್ಲ ಸಖತ್ ಜನ ಮಾವದಿರು ಎಲ್ಲ ಊರಲ್ಲಿ ಇದ್ರು. ಇಲ್ಲೊಂದು ನಮ್ಮೂರ್ಗೆ ಏನು ಅಂದ್ರೆ ಇದೊಂದೇ ದೇವಸ್ಥಾನ ಒಂದು ಸಣ್ಣದಾಗಿತ್ತು. ಇಲ್ಲಿ ಏನ್ ಮಾಡ್ದ ಅಂದ್ರೆ ನಾವು ಚಿಕ್ಕ ಹುಡುಗನಿಂದ ನೋಡ್ತಾ ಇದ್ವಿ, ಸ್ಕೂಲಿಂದ ಇಲ್ಲ ಓಡಾಡ್ತಿದ್ದೋ. ಇದು ಮರ ದಿನೇ ದಿನೇ ದೊಡ್ಡ ಆಯ್ತು. ಆಮೇಲೆ ಏನು ಅಂದ್ರೆ ಅವರೆಲ್ಲ ಸೇರ್ಕೊಂಡು ಸಿಂಪಲ್ ಆಗಿ ಊರಿನ ಜನಕ್ಕೆ ಮಾತ್ರ ಮಾಡ್ತಿದ್ರು. ಆಮೇಲೆ ಏನ್ ಮಾಡೋರು, ಈಗ ಬೆಂಗಳೂರು ಜನ ನಮ್ಮ ಬ್ರದರ್ಸ್ ಇದ್ದಾರೆ ಎಲ್ಲ, ಅಣ್ಣಂದಿರು ಎಲ್ಲ, ಮಾವದಿರ್ ಮಕ್ಳು ಎಲ್ಲ ಬೆಂಗಳೂರು ಇದ್ರು. ಅವ್ರು ಅಲ್ಲಿಂದ ಬಂದು ಇಲ್ಲಿ ಏನು ಅಂದ್ರೆ ಇನ್ನೊಬ್ರು ನಮ್ಮ ಮಾವರ ಮಗಳು ಮಿಲಿಟ್ರಿಲಿ ಇದ್ರು ಅವ್ರೊಬ್ರು, ಆಮೇಲೆ ನಮ್ಮ ಚಂದ್ರಪ್ಪ ಅವ್ರ ಮಕ್ಳು ಒಬ್ರು, ನಾವೊಬ್ರು, ಇನ್ನೊಬ್ರು ಇಲ್ಲೆಲ್ಲ ನಮ್ಮ ಅಣ್ಣ ತಮ್ಮದಿರು ಒಬ್ರು, KSRTCಗೆ ಎಲ್ಲ ಅದಕ್ಕೆ. ಆಮೇಲೆ ಬೆಂಗಳೂರು ಉದ್ಯಮಿಗಳಿಗೆಲ್ಲ ಹೋಗಿ ಎಲ್ಲ ಜನಗಳು ಇಲ್ಲೆಲ್ಲ ಇಂಜಿನಿಯರ್ ಒಬ್ರು ಇದ್ದಾರೆ ಎಲ್ಲ ಹಿಂಗೆ. ಆಮೇಲೆ ನಮ್ಮ ರಂಗಸ್ವಾಮಿ ಡಾಕ್ಟರ್ ಇದ್ದಾರೆ ಅವ್ರು, ನಮ್ಮ ಅವರೇ. ಅವರೆಲ್ಲ ಇಲ್ಲಿ ಏನು ಅಂದ್ರೆ ಆ ಪಕ್ಕದಲ್ಲಿ ತೋಟ ಅವ್ರದೇ. ಇಲ್ಲಿಗೆ ದೇವಸ್ಥಾನಕ್ಕೆ ನೀರ್ ಬೇಕಾದಾಗ ಅವರೇ ಪೈಪ್ ಲೈನ್ ಮಾಡಿ ನೀರು ಹಾಕ್ಸಿದ್ದಾರೆ. ಆಮೇಲೆ ಈಗ ಪುರಸಭೆಯಿಂದ ಈಗ ಮೊದ್ಲು ಈಗ ಪೈಪ್ ಹಾಕಿದ್ದಾರೆ. ಆಮೇಲೆ ಇಲ್ಲಿ ಏನು ಅಂದ್ರೆ ನಾಯಿ ಅವು ಇವು ಎಲ್ಲ ಕಳ್ತನ ಆಗ್ಬಿಡವು. ಈಗ ನಮ್ಮ ಶ್ರೀನಾರಾಯಣ ಅವರು ಅಂತ ಮಿಲಿಟರಿಯಿಂದ ಬಂದಿದ್ರು. ಎಲ್ಲ ಈಗ ಚೀಟಿ ಹಾಕಿದ್ರು ಊರು ಗ್ರಾಮಸ್ಥರೆಲ್ಲ, ಹುಡುಗರೆಲ್ಲ ಸೇರಿ ಎಲ್ಲ ಇದ್ ಮಾಡಿ ಈಗೆಲ್ಲ ಈಗ ಶೆಡ್ ಗಿಡ್ಡ ಎಲ್ಲ ಹಾಕಿ ಕ್ಲೀನಾಗಿ ಊರು ಉತ್ಸವ ಮಾಡ್ಕೊಂಡು ಈಗ ಗ್ರ್ಯಾಂಡ್ ಆಗಿ ಮಾಡ್ತಿದ್ದಾರೆ. ಆಮೇಲೆ ಏನು ಅಂದ್ರೆ ಹಬ್ಬ ಈಗ ಶಿವರಾತ್ರಿ ಹಬ್ಬ ಆಗೋದು ಒಂದು 15 ದಿವಸಕ್ಕೆ ಸಖತ್ತು ಜೋರಾಗಿ ಮಾಡಿ ಅನ್ನದಾನ ಎಲ್ಲ ಮಾಡಿ ಊರಿನ ಗ್ರಾಮಸ್ಥರು ಹುಡುಗರು ಎಲ್ಲ ಸೇರ್ಕೊಂಡು ಇದಕ್ಕೆ.
ಶ್ರಮ ಕೊಟ್ಟು ಮಾಡಿ ಚೆನ್ನಾಗಿ. ಆಮೇಲೆ ಅಕ್ಕಪಕ್ಕ ಈಗ ಇಲ್ಲೆಲ್ಲ ಮನೆಗಳಾಗಿದ್ದಾರೆ, ಅವರು ಎಲ್ಲ ಬಂದು ಸೇರಿ ಒಗ್ಗಟ್ಟಾಗಿ ಮಾಡ್ತಾ ಇದ್ದಾರೆ. ಭಾರಿ ಇದು ಸತ್ಯವಾದ ದೇವ್ರು ಇದು ವಿಚಾರ. ಇಲ್ಲಿ ಎಲ್ಲ ಚೆನ್ನಾಗಿ ಇದು ದೇವಸ್ಥಾನ ಇದಾಗಿದೆ. ಏನು ಅಂದ್ರೆ ಇಲ್ಲಿ ದೇವಸ್ಥಾನ ಕಟ್ಟಕ್ಕೆ ಅಂತ ಎಲ್ಲ ಸಾಹಸ ಮಾಡ್ತಾರೆ, ಆದ್ರೆ ಏನು ಅಂದ್ರೆ ಇದನ್ನ ಕೀಳಕ್ ಆಯ್ತಾ ಇಲ್ಲ ಅಷ್ಟೇ. ಇದು ಮರ ಎಲ್ಲ ಬೆಳ್ಕೊಂಡು ಅದೇ ಬೇರಲ್ಲಿ ಕಟ್ಕೊತಾ ಇದೆ. ಆಮೇಲೆ ಏನು ಅಂದ್ರೆ ಇಲ್ಲಿನ ಜನ ಎಲ್ಲ ಸೇರ್ಕೊಂಡು ಆಮೇಲೆ ಪುರಸಭೆ 2ನೇ ವಾರ್ಡ್, ಇದು 2ನೇ ವಾರ್ಡ್ ಮಲ್ಲಘಟ್ಟ. ಆಮೇಲೆ ಇದು ಬಸವಣ್ಣ ರಸ್ತೆ ಅಂತ ಇದು ಇರೋದು. APMC ಪಕ್ಕ ರೋಡಿಂದ ಬಂದು ಹಿಂಗ್ ಬರ್ಬೇಕು ಬಸವಣ್ಣ ರೋಡ್ ಅಂತ. ಇಲ್ಲಿ ಒಂದು ರೋಡ್ ವ್ಯವಸ್ಥೆ ಇಲ್ಲ, ಒಂದ್ ಸ್ವಲ್ಪ ದೇವಸ್ಥಾನಕ್ಕೆ ಪುರಸಭೆಯಿಂದ ಒಂದೇನೋ ಅನುಕೂಲ ಮಾಡ್ಕೊಡ್ಬೇಕಷ್ಟೇ ಇಲ್ಲಿಂದ. ಆಮೇಲೆ ಏನಾರ ಒಂದು ಅನುಕೂಲ ಆದ್ರೆ ಒಳ್ಳೇದೇ ಎಲ್ಲಾರ್ಗು.
ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ ಡಾಕ್ಟರ್ ಶ್ರಾವ್ಯ ಎಸ್ ರಾವ್. ನೀವು ಭಾವಸಿಂಚನ ಯೂಟ್ಯೂಬ್ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಇವತ್ತು ಸಬ್ಸ್ಕ್ರೈಬ್ ಆಗಿ. ಧನ್ಯವಾದಗಳು.